ಅಣ್ಣ, ಒಂದು ಮಿನಿ ಟ್ಯಾಕ್ಟ್ರ್ ಫುಲ್ ಸೆಟ್ ಹಾಕೀನಿ ನಿಮ್ಗೆ. ಅದ್ರ ಮಾಡಲ, ಫೈನಲ್ ರೇಟ, Location, ಏಜೆಂಟ್ರ ಮೊಬೈಲ್ ನಂಬರ ಮತ್ತು ಟ್ಯಾಕ್ಟ್ರ್ ಎಷ್ಟು ಅವರ್ಸ್ ಕೆಲಸ ಮಾಡೈತಿ, ಪೇಪರ್ಸ್ ಕ್ಲಿಯರ್ ಅದಾವಿಲ್ಲೋ, ಯಾವ ಪಾಸಿಂಗ್ ಐತಿ ಮತ್ತು ಅದ್ರ ಕೂಡ ಏನೇನು ಇಂಪ್ಲಿಮೆಂಟ್ಸ್ ಅದಾವ, ಎಲ್ಲ ಇನ್ಫಾರ್ಮೇಷನ ಇದೇ ವಿಡಿಯೋದಾಗ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತೀನಿ. ಹೊಸಬರು ಯಾರೇ ನಮ್ಮ ವಿಡಿಯೋ ಯೂಟ್ಯೂಬ್ನಾಗ ನೋಡ್ತಾ ಇದ್ದರೆ ಪೂರ್ತಿ ನೋಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಆಮೇಲೆ ವಿಡಿಯೋದಾಗ ಡೌಟ್ ಇದ್ರೆ ಕಮೆಂಟ್ ಮಾಡಿರಿ. ಆಮೇಲೆ ಫೇಸ್ಬುಕ್ ಪೇಜ್ದಾಗ ಯಾರೇ ವಿಡಿಯೋ ನೋಡ್ತಾ ಇದ್ದರೆ ಫಾಲೋ ಮಾಡಿರಿ. ಅಲ್ಲಿ ಕೂಡ ವಿಡಿಯೋ ಪೂರ್ತಿ ನೋಡಿರಿ. ಅಲ್ಲಿ ಶೇರು, ಲೈಕು, ಕಮೆಂಟು ಫ್ರೀದಾಗ ಅದಾವ, ಫ್ರೀದಾಗ ಮಾಡ್ಕೋಬೋದು. ಹಾಗಾದರೆ ಬನ್ನಿ ಗೆಳೆಯರೆ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರಿವ, ಮಿನಿ ಟ್ಯಾಕ್ಟ್ರ್ ಫುಲ್ ಸೆಟ್ಟ ಏನೇನದಪ್ಪ ಅಂದ್ರೆ Swaraj seven two four X M tractor, ಆಮೇಲೆ ಒಂದು ಟ್ರಾಲಿ, ಮತ್ತೊಂದು ರೂಟರ, ಒಂದು ಕೂರ್ಗಿ, ಒಂದು ಬಲರಾಮ ಮತ್ತು ಒಂದು ಗಳೆ. ಫುಲ್ ಸೆಟ್ಟ ಮಿನಿ ಟ್ಯಾಕ್ಟ್ರ್ ಐತಿ ಸ್ವರಾಜ್ ಕಂಪ್ನಿದ. ಆ ಟ್ಯಾಕ್ಟ್ರದ ಟ್ರಾಲಿದ ಮಾಡಲ್ ಎರಡು ಸಾವಿರದ ಇಪ್ಪತ್ತೊಂದು ಐತಿ. ಎರಡು ಥರದ ಪೇಪರ್ಸ್ ಓಕೆದಾವ ಅಂತ ಹೇಳ್ಯಾರ. ಮತ್ತು ಇವ್ರನ್ನ ಈಗ ಫಸ್ಟ್ ಓನರ್ ಯೂಸ್ ಮಾಡ್ಯಾರ, ಇನ್ನು ತೊಗೊಳಾರ ನೀವು ಸೆಕೆಂಡ್ ಓನರ. Location ಬಿಜಾಪುರ ತಿಕೋಟ ಅಂತ ಹೇಳ್ಯಾರ. ನೀವು ತೊಗೊಳೋರ್ದ್ರ ಸ್ವರಾಜ್ ಕಂಪ್ನಿ ಒಳಗೆ ಮಿನಿ ಟ್ಯಾಕ್ಟ್ರ್ ಫುಲ್ ಸೆಟ್ಟ ಬಿಜಾಪುರ ಸೈಡ ತಿಕೋಟ ಅನ್ನೋ ಒಬ್ಬ ಊರು ಐತಿ, ಅಲ್ಲಿ ಹೋಗಿ ನೋಡಿ ಖರೀದಿ ಮಾಡ್ಕೋಬೋದು. ಇಲ್ಲಿ ಫೋನ್ಯಾಗ ಫೋಟೋ ಮತ್ತು ವಿಡಿಯೋ ನೋಡಿ ಯಾವುದೇ ರೀತಿ ವ್ಯವಹಾರ ಮಾಡಬೇಡ್ರಿ. ಆ ವ್ಯವಹಾರದಾಗ ಸಾಕಷ್ಟು ಮೋಸ ಆಗತೈತಿ. ಪ್ರತಿಯೊಂದು ವಿಡಿಯೋದಾಗ ಹೇಳ್ತಾ ಬಂದಿದ್ದೇನೆ, ಹುಷಾರಾಗಿ ಖರೀದಿ ಮಾಡ್ಕೊಳ್ರಿ. ಗೆಳೆಯರ, ಟ್ರಾಲಿ ಕೂಡ ಮಿನಿ ಟ್ರಾಲಿ ಐತಿ, ಅದು ಕೂಡ ಗುಡ್ ಕಂಡೀಷನ್ ಐತಿ. ರೋಟ್ರ್ ಕೂಡ ಗುಡ್ ಕಂಡೀಷನ್ ಐತಿ, ಕೂರ್ಗಿ ಗುಡ್ ಕಂಡೀಷನ್ ಐತಿ, ಬಲರಾಮು ವಿತ್ ಗಳೆ ಅದು ಕೂಡ ಗುಡ್ ಕಂಡೀಷನ್ ಐತಿ. ಇಷ್ಟ ಆಗಿರೋ ಖರೀದಿ ಮಾಡ್ಕೊಳ್ರಿ ಗೆಳೆಯರೇ. ಬರೀ ಟ್ಯಾಕ್ಟ್ರ ಎರಡು ಸಾವಿರ ತಾಸು ಅಷ್ಟೇ ಕೆಲಸ ಮಾಡೈತಿ ಮತ್ತು ಪೇಪರ್ಸು ಫ್ರೆಶ್ ಇದಾವ. ನಿಮ್ಗೆ ಇಷ್ಟ ಆಗಿರೋ ಖರೀದಿ ಮಾಡ್ಕೊಳ್ರಿ. ಇಲ್ಲಪ್ಪ ಸ್ವರಾಜ್ ಕಂಪ್ನಿ ಒಳಗೆ ನಿಮ್ಮ ಗೆಳೆಯರು ಯಾರೇ ಮಿನಿ ಟ್ಯಾಕ್ಟ್ರ ಫುಲ್ ಸೆಟ್ಟ ಖರೀದಿ ಮಾಡ್ಕೊಳ್ಳೋರ್ದ್ರ ಈ ವಿಡಿಯೋ ಶೇರ್ ಮಾಡಿರಿ, ಅವ್ರಿಗಾದ್ರೆ ಯೂಸ್ ಆಗಲಿ. ಈ ಥರ ಫೈನಲ್ ರೇಟ ಏಳು ಲಕ್ಷ ರೂಪಾಯಿ ಹೇಳ್ಯಾರ, ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ನಿಮ್ಗೆ ಈ ಫುಲ್ ಸೆಟ್ ಹೆಚ್ಚಿನ ಮಾಹಿತಿ ಬೇಕಾದ್ರೆ ಮೊಬೈಲ್ ನಂಬರ್ ಹಾಕಿರ್ತೀವಿ. ಮತ್ತೊಂದು ವಿಷಯ ಏನಪ್ಪ ಅಂದ್ರೆ ಗೆಳೆಯರೇ, ಯಾವುದೇ ರೀತಿ ಆನ್ಲೈನ್ ವ್ಯವಹಾರ ಮಾಡಕ್ಕೆ ಹೋಗ್ಬೇಡ್ರಿ, ಹುಷಾರಾಗಿ ಖರೀದಿ ಮಾಡ್ಕೊಳ್ರಿ. ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ಖರೀದಿ ಮಾಡ್ಕೊಳ್ರಿ. ಮುಂಗಡ ಐದು ಸಾವಿರ ಆತು, ಹತ್ತು ಸಾವಿರ ಆತು, ಎರಡು ಸಾವಿರ ಆತು, ಐವತ್ತು ಸಾವಿರ ಆತು, ಆ ರೀತಿ ಆನ್ಲೈನ್ ವ್ಯವಹಾರ ಮಾಡಿ ರೈತ ಬಾಂಧವರೇ ಮೋಸ ಹೋಗಬೇಡ್ರಿ. ಆಮೇಲೆ ನಿಮಗೂ ಹಳೆವ ಫುಲ್ ಸೆಟ್ ಟ್ಯಾಕ್ಟ್ರುಗಳ ಟೇಲರ ಹಿಂಗೆ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ ಕಳ್ತ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಎಡಿಟಿಂಗ್ ಮಾಡಿ ಯೂಟ್ಯೂಬ್ನಾಗ ಫೇಸ್ಬುಕ್ ಪೇಜ್ದಾಗ ಹಾಕ್ತೀವಿ. ನಿಮ್ಮ ಹಳೆಯ ವಾಹನಗಳನ್ನು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡಬಹುದು. ಮತ್ತು ಈ Swaraj mini tractor mini tractor full set video ಇಲ್ಲಿಗೆ ಮುಗಿಸ್ತಾ ಇದ್ದೇನೆ..